ವಿಷಯ ಏನಂದ್ರೆ, ಇಂದು ಸೌದತ್ತಿ ಯಲ್ಲಮ್ಮನ ಆಶೀರ್ವಾದ ಪಡೆದುಕೊಂಡು ಬರುವಾಗ, ತಾಯಿಯ ಆಶೀರ್ವಾದ ತಗೊಂಡು ಮಳಿ ಸಲುವಾಗಿ ನಾವೊಂದು ಸಂಕಲ್ಪ ಮಾಡಿ ಬಂದಿದ್ದೆ. ಆ ಮಳೆಯನ್ನು ನಮ್ಮ ದಾರಿಯಲ್ಲಿ ಆ ತಾಯಿಯ ಆಶೀರ್ವಾದದಿಂದ ಮತ್ತು ನಮ್ಮ ಎಲ್ಲ ಜನರ ಆಶೀರ್ವಾದದಿಂದ ಮಳೆಯನ್ನು ಬರಬೇಕಾಗಿ ಎಲ್ಲ ಸಂಕಲ್ಪ ಮಾಡಿದ್ದೀವಿ. ಆದ ಕಾರಣಕ್ಕಾಗಿ ದೇವಿಗೆ ಮತ್ತೊಮ್ಮೆ ಮತ್ತೊಮ್ಮೆ ವಂದನೆಯನ್ನು ಹೇಳುತ್ತಾ, ಮಳೆಯನ್ನು ನಮ್ಮ ಜನಕ್ಕೆ, ರೈತರಿಗೆ ಯಾವುದೋ ರೀತಿಯಾಗಿ ಬೆಳೆಗೆ ಮತ್ತು ಯಾವುದೋ ಸಸ್ಯಗಳಿಗೆ ನೀರಿಲ್ಲದ ಕಾರಣಕ್ಕಾಗಿ ಬಹಳ ನೆರಳ್ತಾ ಇದ್ದಾರೆ. ಆದ ಕಾರಣಕ್ಕಾಗಿ ನಮ್ಮ ದೇವಿಗೆ ನಾವು ಇವತ್ತು ಸಂಕಲ್ಪ ಮಾಡಕ್ಕೆ ಹೋಗಿದ್ವಿ ನಮ್ಮ ಎಲ್ಲ ಟೀಮ್ ಹಾಗೂ ನಮ್ಮ ಶಿಷ್ಯಂದಿರ ಜೊತೆಯಲ್ಲಿ. ಆದ ಕಾರಣಕ್ಕಾಗಿ ದೇವಿ ಆಶೀರ್ವಾದದಿಂದ ಮಳೆ ಆದರೆ ಎಲ್ಲ ಜನತೆಗೆ ಮತ್ತು ಯುವಕರಿಗೆ ಹಾಗೂ ಮತ್ತು ಎಲ್ಲ ಬಡ ಜನರಿಗೆ ಒಂದು ಒಳ್ಳೆಯದಾಗುತ್ತೆ ಅಂತ ನನ್ನ ಮಾತನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಒಳ್ಳೆಯದಾಗಲಿ ತಾಯಿ ಆಶೀರ್ವಾದದಿಂದ ಮತ್ತು ನಮ್ಮ ದೇವರ ಆಶೀರ್ವಾದದಿಂದ ಮಳೆ ಆಗಲಿ.
ನಮಸ್ಕಾರಗಳು. ನನ್ನ ಹೆಸರು ಶ್ರೀ ಗಜಾನಂದಪ್ಪಾಜಿ ಹೊಸಮಠ ಜಕ್ನೂರು. ವಿಷಯ ಏನಂದರೆ, 9/4/2024ರಂದು ಸವದತ್ತಿ ಗುಡ್ಡದಿಂದ ಬರುವಾಗ, ನಾವು ದರ್ಶನ ಪಡೆದು ಬರುವಾಗ ಏನೋ ಒಂದು ಹೇಳಿಕೆ ಕೊಟ್ಟಿದ್ದೇವೆ, ಮಳೆ ಆಗುತ್ತೆ ಅಂತ. ಅದೇ ರೀತಿಯಾಗಿ ಇವಾಗ ಮಳೆ ಆಗ್ತಾ ಇದೆ. 3 ದಿನದ ಹಿಂದಿನ ದಿನವನ್ನು ನಾವು ಹೇಳಿದ್ದೀವಿ, ಹೆಚ್ಚಿನ ಮಟ್ಟಿಗೆ ಮಳೆ ಆಗುತ್ತೆ ಅಂತ. ಇವಾಗ ಮಳೆ ಆಗ್ತಾ ಇದೆ. ಅದೇ ರೀತಿಯಾಗಿ ಇನ್ನೂ ಮಳೆ ಜಾಸ್ತಿ ಆಗೋದಿದೆ. ಅದಕ್ಕಾಗಿ ನಾವೊಂದು ಈ ವಿಡಿಯೋ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀವಿ, ಇನ್ನೂ ಅಷ್ಟು ಹೆಚ್ಚಿನ ಮಟ್ಟಿಗೆ ಮಳೆ ಆಗುತ್ತೆ ಅಂತ.